ನಿಮ್ಮ ಜೀವನದಲ್ಲಿ ಇವತ್ತು ನಾ ಹೇಳುವಂತಹದ್ದನ್ನು ಸಹಿತ ಒಂದು ಬಹಳ ಮುಖ್ಯವಾದ ವಿಚಾರಣೆ ಆಗಾಗ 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 ಬರ್ತದೆ. ಇದು ಸಾಮಾನ್ಯನಿಂದ ಅಸಾಮಾನ್ಯನವರೆಗೆ, ಪ್ರಜೆಯಿಂದ ಪ್ರಧಾನಿವರೆಗೆ ಇದು ಬಂದೇ ತೀರ್ತದೆ. ಈಗಂತೂ ಅದು ಹೆಚ್ಚಾಗಿದೆ. ಅದಕ್ಕೆ ನಾವು ನಿಂದೆ ಅಂತೀವಿ, ಅದಕ್ಕೆ ಟೀಕಾ ಅಂತ ಅಂತೀವಿ, ಅದಕ್ಕೆ ಆಡಿಕೊಳ್ಳೋದು ಅಂತ ಅಂತೀವಿ. ಹೀಗೆ ಕೆಲವು ಶಬ್ದಗಳನ್ನು ಪ್ರಯೋಗ ಮಾಡ್ತೀವಿ ನಾವು. ಈ ನಿಂದೆಯನ್ನ ಕೆಲವರು ತಿಳಿದು ಮಾಡಿದರೆ ಇನ್ನು ಕೆಲವರು ತಿಳಿಲಾರ್ದ ಮಾಡ್ತಾರೆ. ಈ ಭೂಮಿ ಮೇಲೆ ಒಬ್ಬ ಮನುಷ್ಯ ಎಷ್ಟೇ ಆದರ್ಶ ಬದುಕನ್ನ ಬದುಕಬೇಕಂದ್ರೂ ಸಹಿತ ಕೆಲವು ಜನ ಆಡಿಕೊಳ್ಳೋರು ಇರ್ತಾರೆ, ನಿಂದ ಮಾಡೋರು ಇರ್ತಾರೆ. ಬೇಕಾದಷ್ಟು ತಿಳಿದು ಬಾಳೆ ಮಾಡ್ರಿ ನೀವು, ನಿಮ್ಮನ್ನ ಆಡಿಕೊಳ್ಳೋರು ಉಂಟು ಈ ಭೂಮಿ ಮೇಲೆ. ಊರೊಳಗಿದ್ದರೆ ಉಪಾಧಿಕನೆಂಬರು, ಅಡವಿಯೊಳಗಿದ್ದರೆ ಮೃಗನೆಂಬರು, ಹೊನ್ನು ಬಿಟ್ಟರೆ ದರಿದ್ರನೆಂಬರು, ಹೆಣ್ಣು ಬಿಟ್ಟರೆ ನಪುಂಸಕನೆಂಬರು, ಮೌನಿಯಾದಡೆ ಮೂಕನೆಂಬರು, ಮಾತನಾಡಿದರೆ ಜ್ಞಾನಿಗೇಕಯ್ಯ ಮಾತೆಂಬರು, ನಿಜವನಾಡಿದರೆ ನಿಷ್ಠುರಿ ಎಂಬರು, ಸಮತೆಯ ನುಡಿದರೆ ಅಂಜುವನೆಂಬರು. ಇದು ಕಾರಣ ಕೂಡಲ ಚೆನ್ನ ಸಂಗಯ್ಯ ನಿಮ್ಮ ಶರಣ ಲೋಕದಿಚ್ಛೆಯ ನುಡಿಯ ಲೋಕದಿಚ್ಛೆಯ ನಡೆಯ. ಈ ವಚನವನ್ನ ಚನ್ನಬಸವಣ್ಣವರು ಹೇಳ್ತಾರೆ. ಬಹಳಷ್ಟು ಜನ ಈ ವಚನವನ್ನ ಕೇಳಿರಬಹುದು. ಹೇಗಿದ್ದಾರೆ ಈ ಜನಗಳು ಅಂತ ಸಮೀಕ್ಷೆಯನ್ನ ಮಾಡಿದ್ದಾರೆ ಚನ್ನಬಸವಣ್ಣನವರು. ಈ ಸಮಾಜವನ್ನ ಕಂಡುಂಡವರು ಚನ್ನಬಸವಣ್ಣನವರು. ಬಹುಶಃ ಇವತ್ತು ಬಹಳ ಜನ ಉಳುವಿಗೆ ಹೋಗ್ಯಾರ. ಆತನ ಜಾತ್ರೆ, ಚನ್ನಬಸವಣ್ಣನ ಜಾತ್ರೆ, ಹುಬ್ಬಳ್ಳಿಯಿಂದ ಬಹುಸಂಖ್ಯಾತರು ಅಲ್ಲಿಗೆ ಹೋಗ್ತಾರೆ ಅನ್ನುವಂತಹ ಸುದ್ದಿಯನ್ನು ನಾನು ನಿನ್ನಿಲ್ಲದ ಮೊನ್ನೆ ಕೇಳಿದೆ. ನೋಡಿ, ಆತ ಈ ಸಮಾಜವನ್ನ ಕಂಡಿದ್ದು ಕೇವಲ 24 ವರ್ಷಗಳಲ್ಲಿ. ಚನ್ನಬಸವಣ್ಣ ಬದುಕಿದ್ದು ಕೇವಲ 24ರಿಂದ 25 ವರ್ಷ ಮಾತ್ರ. ಕೇವಲ 25 ವರ್ಷದ ಒಳಗೆ ಇಡೀ ಜ್ಞಾನ ಅನ್ನುವಂತಹದ್ದೇನೈತಿ ಅದನ್ನೆಲ್ಲ ಅರಿತುಕೊಂಡು ಕುಡ್ದಾತನಾಗಿದ್ದ. ಅನುಭವ ಮಂಟಪದಲ್ಲಿ ಪ್ರಭುದೇವರು ಅಧ್ಯಕ್ಷರಾಗಿದ್ರು ಸಹಿತ ಹೀಗೇ ಕುಳಿತುಕೊಂಡಿದ್ರು ಪ್ರಭುದೇವರು ಅನುಭವ ಮಂಟಪದೊಳಗ. ನಿಮ್ಮ ಹಾಗೆ ಶರಣರು, ಇವರ ಹಾಗೆ ಪ್ರಭುದೇವರು, ಇಲ್ಲಿ ಕುಳಿತ ಪೂಜ್ಯರ ಹಾಗೆ ಶರಣರು ಕುಳಿತುಕೊಂಡಿದ್ರು. ಇದೇ ಅನುಭವ ಮಂಟಪ. ಈಗೇನ್ ನೋಡ್ತಾ ಇದ್ದೀರಿ, ಈ ವ್ಯವಸ್ಥೆಯಲ್ಲಿ ಬೇರೆ ಏನೂ ಇದ್ದಿಲ್ಲ, ಒಂದಿದ್ದಿಲ್ಲ ಅಷ್ಟ ಈ ಮೈಕ್.
ಇದು ಒಂದು ಇದ್ದಿಲ್ಲ ಅನ್ನೋದು ಬಿಟ್ರೆ ಎಲ್ಲ ಇದೇನು ನೋಡಕತ್ತೀರಿ ಇದೆಲ್ಲ ಇತ್ತು. ಯಾವುದು ಆ ಸಮೂಹಕ್ಕೆ ಅರ್ಥ ಆಗೋದಿಲ್ಲಲ್ಲ, ತಿಳಿಯೋದಿಲ್ಲಲ್ಲ, ಪ್ರಭುದೇವರಿಗೂ ಸಹಿತ ತಿಳಿಯೋದಿಲ್ಲಲ್ಲ, ಅದು ಚನ್ನಬಸವಣ್ಣನಿಗೆ ತಿಳಿತಿತ್ತು. ಅದಕ್ಕೆ ಅವಿರಳ ಜ್ಞಾನಿ, ಮಹಾಜ್ಞಾನಿ ಕೆಲವು ಬಿರುದಾವಳಿಗಳು ಚನ್ನಬಸವಣ್ಣನಿಗೆ. ಷಟ್ಸ್ಥಲ ಚಕ್ರವರ್ತಿ ಒಂದೋ ಎರಡು. ಸಮೂಹಕ್ಕ ಅನುಭವ ಮಂಟಪಕ್ಕೆ ಅರ್ಥ ಆಗದೆ ಇರುವಂತಹ ಆ ವಿಚಾರಗಳನ್ನ ಚನ್ನಬಸವಣ್ಣನವರು ಹಿಂಗ ತೆರೆದಿಟ್ಟು ಬಿಡ್ತಿದ್ರು ಜನರಿಗೆ ತಿಳಿಯುವಂಗ. ನಿಮ್ಮ ಜೀವನದಲ್ಲಿ ಇವತ್ತು ನಾ ಹೇಳುವಂತಹದ್ದನ್ನು ಸಹಿತ ಒಂದು ಬಹಳ ಮುಖ್ಯವಾದ ವಿಚಾರಣೆ ಆಗಾಗ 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 ಬರ್ತದೆ. ಇದು ಸಾಮಾನ್ಯನಿಂದ ಅಸಾಮಾನ್ಯನವರೆಗೆ, ಪ್ರಜೆಯಿಂದ ಪ್ರಧಾನಿವರೆಗೆ ಇದು ಬಂದೇ ತೀರುತ್ತದೆ. ಈಗಂತೂ ಅದು ಹೆಚ್ಚಾಗಿದೆ. ಅದಕ್ಕೆ ನಾವು ನಿಂದೆ ಅಂತೀವಿ, ಅದಕ್ಕೆ ಟೀಕಾ ಅಂತ ಅಂತೀವಿ, ಅದಕ್ಕೆ ಆಡಿಕೊಳ್ಳೋದು ಅಂತ ಅಂತೀವಿ. ಹೀಗೆ ಕೆಲವು ಶಬ್ದಗಳನ್ನು ಪ್ರಯೋಗ ಮಾಡ್ತೀವಿ ನಾವು. ಈ ನಿಂದೆಯನ್ನ ಕೆಲವರು ತಿಳಿದು ಮಾಡಿದರೆ ಇನ್ನು ಕೆಲವರು ತಿಳಿಲಾರ್ದ ಮಾಡ್ತಾರೆ. ಈ ಭೂಮಿ ಮೇಲೆ ಒಬ್ಬ ಮನುಷ್ಯ ಎಷ್ಟೇ ಆದರ್ಶ ಬದುಕನ್ನ ಬದುಕಬೇಕಂದ್ರೂ ಸಹಿತ ಕೆಲವು ಜನ ಆಡಿಕೊಳ್ಳೋರು ಇರ್ತಾರೆ, ನಿಂದ ಮಾಡೋರು ಇರ್ತಾರೆ. ಬೇಕಾದಷ್ಟು ತಿಳಿದು ಬಾಳೆ ಮಾಡ್ರಿ ನೀವು, ನಿಮ್ಮನ್ನ ಆಡಿಕೊಳ್ಳೋರು ಉಂಟು ಈ ಭೂಮಿ ಮೇಲೆ. ಊರೊಳಗಿದ್ದರೆ ಉಪಾಧಿಕನೆಂಬರು, ಅಡವಿಯೊಳಗಿದ್ದರೆ ಮೃಗನೆಂಬರು, ಹೊಣ್ಣು ಬಿಟ್ಟರೆ ದರಿದ್ರನೆಂಬರು, ಹೆಣ್ಣು ಬಿಟ್ಟರೆ ನಪುಂಸಕನೆಂಬರು, ಮೌನಿಯಾದಡೆ ಮೂಕನೆಂಬರು, ಮಾತನಾಡಿದರೆ ಜ್ಞಾನಿಗೇಕಯ್ಯ ಮಾತೆಂಬರು, ನಿಜವನಾಡಿದರೆ ನಿಷ್ಠುರಿ ಎಂಬರು, ಸಮತೆಯ ನುಡಿದರೆ ಅಂಜುವನೆಂಬರು. ಇದು ಕಾರಣ ಕೂಡಲ ಚೆನ್ನ ಸಂಗಯ್ಯ ನಿಮ್ಮ ಶರಣ ಲೋಕದಿಚ್ಛೆಯ ನುಡಿಯ ಲೋಕದಿಚ್ಛೆಯ ನಡೆಯ. ಈ ವಚನವನ್ನ ಚನ್ನಬಸವಣ್ಣವರು ಹೇಳ್ತಾರೆ. ಬಹಳಷ್ಟು ಜನ ಈ ವಚನವನ್ನ ಕೇಳಿರಬಹುದು. ಹೇಗಿದ್ದಾರೆ ಈ ಜನಗಳು ಅಂತ ಸಮೀಕ್ಷೆಯನ್ನ ಮಾಡಿದ್ದಾರೆ ಚನ್ನಬಸವಣ್ಣನವರು. ಈ ಸಮಾಜವನ್ನ ಕಂಡುಂಡವರು ಚನ್ನಬಸವಣ್ಣನವರು. ಬಹುಶಃ ಇವತ್ತು ಬಹಳ ಜನ ಉಳುವಿಗೆ ಹೋಗ್ಯಾರ. ಆತನ ಜಾತ್ರೆ, ಚನ್ನಬಸವಣ್ಣನ ಜಾತ್ರೆ, ಹುಬ್ಬಳ್ಳಿಯಿಂದ ಬಹುಸಂಖ್ಯಾತರು ಅಲ್ಲಿಗೆ ಹೋಗ್ತಾರೆ ಅನ್ನುವಂತಹ ಸುದ್ದಿಯನ್ನು ನಾನು ನಿನ್ನಿಲ್ಲದ ಮೊನ್ನೆ ಕೇಳಿದೆ.
ನೋಡಿ, ಆತ ಈ ಸಮಾಜವನ್ನ ಕಂಡಿದ್ದು ಕೇವಲ 24 ವರ್ಷಗಳಲ್ಲಿ. ಚನ್ನಬಸವಣ್ಣ ಬದುಕಿದ್ದು ಕೇವಲ 24ರಿಂದ 25 ವರ್ಷ ಮಾತ್ರ. ಕೇವಲ 25 ವರ್ಷದ ಒಳಗೆ ಇಡೀ ಜ್ಞಾನ ಅನ್ನುವಂತಹದ್ದೇನೈತಿ ಅದನ್ನೆಲ್ಲ ಅರಿತುಕೊಂಡು ಕುಡ್ದಾತನಾಗಿದ್ದ. ಅನುಭವ ಮಂಟಪದಲ್ಲಿ ಪ್ರಭುದೇವರು ಅಧ್ಯಕ್ಷರಾಗಿದ್ರು ಸಹಿತ ಹೀಗೇ ಕುಳಿತುಕೊಂಡಿದ್ರು ಪ್ರಭುದೇವರು ಅನುಭವ ಮಂಟಪದೊಳಗ. ನಿಮ್ಮ ಹಾಗೆ ಶರಣರು, ಇವರ ಹಾಗೆ ಪ್ರಭುದೇವರು, ಇಲ್ಲಿ ಕುಳಿತ ಪೂಜ್ಯರ ಹಾಗೆ ಶರಣರು ಕುಳಿತುಕೊಂಡಿದ್ರು. ಇದೇ ಅನುಭವ ಮಂಟಪ. ಈಗೇನ್ ನೋಡ್ತಾ ಇದ್ದೀರಿ, ಈ ವ್ಯವಸ್ಥೆಯಲ್ಲಿ ಬೇರೆ ಏನೂ ಇದ್ದಿಲ್ಲ, ಒಂದಿದ್ದಿಲ್ಲ ಅಷ್ಟ ಈ ಮೈಕ್, ಇದು ಒಂದಿದ್ದಿಲ್ಲ ಅನ್ನೋದು ಬಿಟ್ರೆ ಎಲ್ಲ ಇದೇನ್ ನೋಡಕತ್ತೀರಿ ಇದೆಲ್ಲ ಇತ್ತು. ಯಾವುದು ಆ ಸಮೂಹಕ್ಕೆ ಅರ್ಥ ಆಗೋದಿಲ್ಲಲ್ಲ, ತಿಳಿಯೋದಿಲ್ಲಲ್ಲ, ಪ್ರಭುದೇವರಿಗೂ ಸಹಿತ ತಿಳಿಯೋದಿಲ್ಲಲ್ಲ, ಅದು ಚನ್ನಬಸವಣ್ಣನಿಗೆ ತಿಳಿತಿತ್ತು. ಅದಕ್ಕ ಅವಿರಳ ಜ್ಞಾನಿ, ಮಹಾಜ್ಞಾನಿ, ಕೆಲವು ಬಿರುದಾವಳಿಗಳು ಚನ್ನಬಸವಣ್ಣನಿಗೆ. ಷಟ್ಸ್ಥಲ ಚಕ್ರವರ್ತಿ ಒಂದೋ ಎರಡು. ಸಮೂಹಕ್ಕ ಅನುಭವ ಮಂಟಪಕ್ಕೆ ಅರ್ಥ ಆಗದೆ ಇರುವಂತಹ ಆ ವಿಚಾರಗಳನ್ನ ಚನ್ನಬಸವಣ್ಣನವರು ಹಿಂಗ ತೆರೆದಿಟ್ಟು ಬಿಡ್ತಿದ್ರು ಜನರಿಗೆ ತಿಳಿಯುವಂಗ.